ನಮಸ್ತೆ ಬಸ್ಸು, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಬಿಂದಾಸ್ ಆಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತು ಎಲ್ಲಿಗಪ್ಪ ಬಂದಿದ್ದೀನಿ ಅಂತ ಅಂದ್ರೆ ಇವತ್ತು world motorcycle day.
Birthday ನೋಡಿರ್ತೀರಾ, ವ್ಯಾಲೆಂಟೈನ್ಸ್ ಡೇ ನೋಡಿರ್ತೀರಾ,
ಆನಿವರ್ಸರಿ ನೋಡಿರ್ತೀರಾ, world motorcycle day ಯಾವಾಗಾದ್ರೂ ನೋಡಿರಿ?
ವಿಕಾಸ್ ಬ್ರೋ, ಇವತ್ತು ತುಂಬಾ ಚಾಲೆಂಜಸ್ಗಳು ಮಾಡಿದೀರಾ, ವರ್ಲ್ಡ್ ಮೋಟರ್ ಸೈಕಲ್ ಡೇ ಬಂದಿದ್ದೀರಾ, ಇಲ್ಲೇನ್ ಚಾಲೆಂಜ್ ಮಾಡ್ಬೇಕು ಅನ್ಕೊಂಡಿದೀರಾ?
ಮರ ಹತ್ತ ಚಾಲೆಂಜ್ ಮಾಡೋಣ.
ಮರ ಹತ್ತ ಚಾಲೆಂಜ್.
ನಿನ್ನ ನಾವು ಗೇಮರ್ಸ್ ಕಡೆ ಹೋಗಿದ್ವಿ.
ಎಷ್ಟು ಚಾನಲ್ ಕಂಟೆಂಟ್ ಕೊಡ್ಲಿ ಬ್ರೋ?
ಅದ ಅದ ಅಲ್ಲ, ನಿನ್ನೆ ಗೇಮರ್ಸ್ ಕಡೆ ಹೋಗಿದ್ವಿ, ಈಗ ಬೈಕರ್ಸ್ ಕಡೆ ಬಂದೇವಿ.
ಇವತ್ತು ಮೋಟೋ ಬ್ಲಾಗರ್ಸ್ ಹತ್ರ ಬಂದಿದೀವಿ.
ಅಲ್ಲ, ಆಕ್ಚುಲಿ ಏನು ಅಂತ ಅಂದ್ರೆ ವರ್ಲ್ಡ್ ಮೋಟರ್ ಸೈಕಲ್ ಡೇ ಬಂದ್ಬಿಟ್ಟು ಮರ ಹತ್ತತಾರಂತೆ, ಮರ ಹತ್ತ ಚಾಲೆಂಜ್.
ಮರ ಹತ್ಬಿಟ್ಟು ಗಾಡಿ ಮೇಲೆ ಕುತ್ಕೋಬೇಕು.
ಅವ ಈಗ
ನಾನೇನೋ ಅಲ್ಲ
ಮರದ ಮೇಲಿಂದ ಎಗ್ರಿ ಗಾಡಿ ಮೇಲೆ ಕುತ್ಕೋಬೇಕು.
ಎದಕ್ ಹಂಗನ ಅಂತಾರಂದ್ರೆ ಖುಷಿ ಆಗತೈತೆ ಅವ್ನಿಗೆ ಇಷ್ಟಕೊಂಡ್ ಮರ ಗಿಡಗಳು ನೋಡಿ.
ಅಲ್ಲ, ನಾನು ಇಲ್ಲಿ ಮೋಟರ್ ಸೈಕಲ್ ಡೇಗ್ ಬಂದಿರೋದು ಇಲ್ಲಿ ಯಾವ್ದಾದ್ರು ಗಾಡಿ ದೇಪ್ಬಿಟ್ಟು 24 ಗಂಟೆ ಟೈಮು ಬೆಂಗಳೂರನ್ನ ಸುತ್ತತಾರ ಅಂತ ಅನ್ಕೊಂಡಿದೀನಿ.
ಇಂಥ ಮನೋಭಾವ ಐತಿ ಇವ್ರ ಕಡೆ ಅಂತ ಅನ್ಕೊಂಡಿದ್ದಿಲ್ಲ.
ಈ ತರ ಎಲ್ಲ ಕೆಟ್ಟ ಕೆಟ್ಟ ಯೋಚನೆಗಳು ಬರುತ್ತಾ ಉಂಟಿ ನಿಂಗೆ.
ಕೆಟ್ಟ ಕೆಟ್ಟ ಯೋಚನೆಗಳು ಅನ್ಕೊಂಡಿದ್ದಿಲ್ಲ.
ಕಷ್ಟ ಯೂಟ್ಯೂಬ್ ಅಲ್ಲಿ.
ಯುದ್ಧ ಮಾಡವ ತಲಾರ್ ಹಿಡ್ಕೊಂತಾನ, ಅವ ಪ್ರೀತಿ ಮಾಡವ ರೋಸ್ ಇಟ್ಕೊಂತಾನ.
ರೋಜ್. ಹಾ, ನಮಸ್ತೆ.
ನಮಸ್ಕಾರ. ಏನ್ ಈ ಕಡೆ ಬಂದಿದ್ದೀರಾ?
ಬ್ರೋ ಇರ್ತೀರ ತಾನೆ ಇವೆಂಟ್ ಮುಗಿಯೋ ತನಕ?
ಒಂಟಿ ಅಂತ ಜಂಟಿಯಾಗಿ ಬಂದ್ಬಿಟ್ಟಿದ್ದೀರಾ?
ನಿಮ್ ಜೊತೆ ಜಂಟಿ ಆಗದ ಅಂತ.
ಅಯ್ಯಪ್ಪ, ನನ್ ಜೊತೆ ಬೇಡ, ನಾವು ಆ ಟೈಪ್ ಅಲ್ಲ.
ಆತ ಅಲ್ಲ, ಇವ್ರ ಹಯಾಬುಸ ಅಂತ ಗಾಡಿ ತಗೊಂಬಂದ ಅಷ್ಟ್ ಅವಾಜ್ ಮಾಡಿ ಹಾವ್ ಮಾಡ ಅಂತಾನ. ಈ ಮನುಷ್ಯ ಬರೀ ನಡ್ಕೊಂತ ಹೋದ್ರ ಸಾಕ.
ನಮಸ್ಕಾರ ಬೆಂಗಳೂರು, ಎಲ್ಲರೂ ಹೇಗಿದ್ದೀರಾ?
ಸೊ ಹಾಯ್ ಎವ್ರಿವನ್, ನಾನು ಸಮನ್ವಿತ ಅಂತ, ಹೀಲ್ಸ್ ಆನ್ ವೀಲ್ಸ್ ಒರಿಜಿನಲ್ಸ್ ಇಂದ ನಾನು ಮಾತಾಡ್ತಾ ಇದ್ದೀನಿ. ಸೊ ನಮ್ದು ಏನಪ್ಪಾ ಅಂದ್ರೆ 2 ಡೇಸ್ ಅಲ್ಲಿ ವಿಮೆನ್ ಮೋಟರ್ ಸೈಕಲ್ ಟ್ರೈನಿಂಗ್ ಮಾಡ್ತೀವಿ. So we have trained like 2000 plus women so far. So ನಾವು ಬ್ಯಾಂಗ್ಳೂರ್, ಹೈದರಾಬಾದ್, ಚೆನ್ನೈ, ಕೊಚ್ಚಿನ್ ಅಂಡ್ ಈಗ ಹುಬ್ಳಿ ಸ್ಟಾರ್ಟ್ ಮಾಡಿದೀವಿ, ಬೆಳಗಾವಿನಲ್ಲಿ ಕ್ಯಾಂಪ್ ಮಾಡಿದೀವಿ. ಸೊ ನಮ್ದು ನಾವೇನು ಟ್ರೈನಿಂಗ್ ಕೊಡ್ತೀವಿ ಅಂದ್ರೆ 2 ಡೇಸ್ ಅಲ್ಲಿ how to ride a bike confidently on your own, ಅದನ್ನ ನಾವು ಹೇಳ್ಕೊಡ್ತೀವಿ.
ಮೇನ್ಲಿ ನೀವು ರಾಯಲ್ ಎನ್ಫೀಲ್ಡ್ ನ ಫೋಕಸ್ ಮಾಡ್ತೀರಿ ಇಲ್ಲ ಎಲ್ಲಾ ತರ bike?
Main Royal.
Main Royal Enfield, okay.
So majorly ನಾವು ರಾಯಲ್ ಎನ್ಫೀಲ್ಡ್ ಬೈಕ್ಸ್ ಅಲ್ಲೇ ಟ್ರೈನಿಂಗ್ ಕೊಡ್ತೀವಿ. ಯಾಕಪ್ಪ ರಾಯಲ್ ಎನ್ಫೀಲ್ಡ್ ಅಂದ್ರೆ it's a heavy bike. So once they know how to handle a heavy bike, it becomes easier for them to ride any bikes in the future. So monthly once ನಾವು ರೈಡ್ ಆರ್ಗನೈಸ್ ಮಾಡ್ತೀವಿ. So either it may be a short breakfast ride ತರ ಆರ್ಗನೈಸ್ ಮಾಡ್ತೀವಿ, ಇಲ್ಲ ಅದು ಓವರ್ ನೈಟ್ ರೈಡ್ ಆಗಿರುತ್ತೆ. ಸೊ ಬ್ರೇಕ್ಫಾಸ್ಟ್ ರೈಡ್ ಬಂದು ಬ್ಯಾಂಗ್ಳೂರಿಂದ ಒಂದು 50-60 kilometers in and around Bangalore ಅಂತ ಪ್ಲಾನ್ ಮಾಡ್ತೀವಿ. So sometimes we even plan for the trek. So ride cum trek ಆ ಥರನೂ ಮಾಡ್ತೀವಿ. ಅಂಡ್ ಓವರ್ ನೈಟ್ ರೈಡ್ ಕೂಡ ನಾವು ಈ ತರ ಆರ್ಗನೈಸ್ ಮಾಡ್ತಿರ್ತೀವಿ.
ಹೆಂಗಿತ್ತಕ್ಕ? ಇವರು ನಮ್ ಸೀನಿಯರು ಅಶ್ವಿನಿ ಅಂತ. ಬಟ್ ಇವ್ರ ಹತ್ರ ಎಕ್ಸ್ಪೀರಿಯನ್ಸ್ ಕೇಳೋದು, ಓಡ್ಸೋದೆಲ್ಲ ನೋಡಿದೀನಿ ರೀಲ್ಸ್ ಅಲ್ಲಿ, ಬಟ್ ಇವ್ರ ಹತ್ರ ಸಪ್ರೇಟ್ ಆಗಿ ಎಕ್ಸ್ಪೀರಿಯನ್ಸ್ ಕೇಳೋಣ.
ಹೈಟು, ವೇಟು, ಏಜ್ ಏನು ಮ್ಯಾಟರ್ ಅಲ್ಲ. All you need to have is just a confidence.
ನಾನು ಅನ್ಕೊಂಡಿದ್ದೆ ನನ್ನ ಲೈಫಲ್ಲಿ ನಾನು ಓಡ್ಸೋಕ್ಕಾಗಲ್ಲ ಅಂತ. ನಾನಿರೋ ಹೈಟು ಮತ್ತು ನನ್ನ ಸ್ಟ್ರೆಂತ್ಗೆ ನನಗೆ ಹ್ಯಾಂಡಲ್ ಮಾಡೋಕ್ಕೆ ಬರುತ್ತೆ ಅನ್ನೋ ಯಾವ ಕಾನ್ಫಿಡೆನ್ಸು ಇರಲಿಲ್ಲ. But when I met Heels on Wheels ಅದು ಕಂಪ್ಲೀಟ್ಲಿ ಚೇಂಜ್ ಆಯಿತು. ನಾನು ಇವಾಗ ಫುಲ್ ಕಾನ್ಫಿಡೆಂಟ್ ಆಗಿ ಆರಾಮಾಗಿ ಬೈಕ್ ಓಡಿಸ್ತೀನಿ.
ಎಷ್ಟು ಹೈಟ್ ಇದೀರಾ ಅಕ್ಕ?
ಹೈಟ್ ಕೇಳಂಗಿಲ್ಲ, ನಾನು ರಿವೀಲ್ ಮಾಡಲ್ಲ.
ಹೆಲನ್ ಅಂತ ನಮ್ಮದು Heels on Wheels brand ambassador ಇವರು. ಸೊ ಎಲ್ಲ ರೈಡ್ಸ್ಗೂ ಇವ್ರು ಬರ್ತಾರೆ ನಮ್ಮ ಜೊತೆ. So she recently bought her Himalayan. You can even ask her the experience.
How was the experience?
Yeah, I had a great experience with Heels on Wheels. So after I have done my got my advanced training, I have directly gone to like from Bangalore to Ooty to Mysore and back to Bangalore. I had a 900 kilometer ride for them.
ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಹೀಲ್ಸ್ ಆನ್ ವೀಲ್ಸ್ ಅಂತ, ನೀವು ಹೋಗಿ ಅಲ್ಲಿ ಚೆಕ್ ಮಾಡಿ. ಜೊತೆಗೆ Instagram ಅಲ್ಲೂ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹೀಲ್ಸ್ ಆನ್ ವೀಲ್ಸ್ಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ರೈಡು ಹೋಗ್ಬೇಕು, if in case bike ಕಲಿಬೇಕು ಅಂತ ಅಂದ್ರೆ ಮಸ್ತಾಗಿ ಹೇಳ್ಕೊಡ್ತಾರೆ. ಅದಕ್ಕೆ ಎಕ್ಸಾಂಪಲ್ಲೇ ನಮ್ಮ ಸೀನಿಯರು. ನಾ ಆಫ್ಟರ್ ಲಾಂಗ್ ಟೈಮ್ ಮೀಟ್ ಆಗಿದ್ದೀನಿ. ಹೆಂಗ ಅನಿಸ್ತಿದೆ ಅಕ್ಕ ಮೀಟ್ ಆಗಿದ್ದಕ್ಕೆ?
ತುಂಬಾ ಖುಷಿ ಆಯ್ತು. ಇದು ಕಂಪ್ಲೀಟ್ಲಿ ಅನ್ಎಕ್ಸ್ಪೆಕ್ಟೆಡ್. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನೀನು ಇಲ್ಲಿ ಬರ್ತೀಯಾ ಅಂತ. ತುಂಬಾ ಖುಷಿ ಆಯ್ತು ನಿನ್ನ ನೋಡಿ.
ತುಂಬಾ ದಿವಸ ಆಗಿತ್ತು ಮೀಟ್ ಆಗಿ, ಮೀಟ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೆ. ಇವತ್ತು ಸಿಕ್ಕಿದ್ದಾರೆ. ಇವಾಗ ಒಳಕ್ ಹೋಗ್ತಾ ಇದ್ದೀನಿ.
ಅಸ್ಲಿ ಕ್ಯೂಟ್ನೆಸ್, ಹ್ಯಾಂಡ್ಸಮ್ನೆಸ್, ಇವ್ರ ಬಾಜು ನಿಂತ ನಾವು ಚಂದ ಕಾಣ್ತೇವೆ.
ಸ್ವೀಟ್ನೆಸ್ ಏನಕ್ಕೆ ಬಂದಿರೋದು ನೋಡಿ, ಜಾಮೂನ್ ಪೋಣಿಸ್ತಾವ್ರ ಒಂದಾದ್ಮೇಲೆ ಒಂದು. ಇಡೀ ಕರ್ನಾಟಕಕ್ಕೆ ಕ್ಯೂಟ್ನೆಸ್ ನ ದಾನ ಮಾಡ್ಬೋದು ನಿಶಾಂತ್. ವಾತಾವರಣ, ಈ ಗಿಡ ಮರ ಎಲ್ಲ ನೋಡ್ತೀರಾ, ನಂಗೆ ಬೆಂಗಳೂರೇ ಅನ್ಸ್ತಿಲ್ಲ. ಇಷ್ಟೊಂದು ಗಿಡ ಮರ ಆಯ್ತಾ ಬೆಂಗಳೂರಲ್ಲಿ.
ಗಾರ್ಡನ್ ಸಿಟಿ ಅಂತ ಇವಾಗ ಪ್ರೂವ್ ಆಗ್ತಿದೆ.
ಗುರು, ಎಷ್ಟು ಗಾಡಿಗಳು ನಿಂತಿದಾವೆ, ಎಷ್ಟು ಗಾಡಿಗಳು ಬಂದಿದಾವೆ, ಎಲ್ಲ ಸ್ಟೇಟ್ ಇಂದಾನು ಬಂದ್ಬಿಟ್ಟವ್ರೆ ಬೆಂಗಳೂರಿಗೆ.
ಚಾಲೆಂಜ್ ಮಾಡಂದ್ರೆ ಎಲ್ಲಾ ಬೈಕ್ ಉಳದವಲ್ಲ, ಪೆಟ್ರೋಲ್ ಕದಿ.
ನಾನು ಪೆಟ್ರೋಲ್ ಕದಿಯೋ ಚಾಲೆಂಜ್ ಮಾಡ್ತೀನಿ, ನೀವು ಗಾಡಿನೇ ಕದೀರಿ.
ನಾನಲ್ಲಿ ಚಿಲ್ಲರೆ ಟ್ರೈ ಮಾಡ್ತಾ ಇದ್ರೆ ತಾವಿಲ್ಲಿ ಬಂದ ಲಪ್ಟಾಯಿಸ್ತಾ ಇದ್ದೀರಾ.
ನನಗೆ ಮಾಂಗಲ್ಯಂ ತಂತು ನಾನೇ ಮಮ ಜೀವನ.
ಇವತ್ತಿಂದ ನಾನು ನೀನು ಫ್ರೆಂಡ್, ಜಾಸ್ತಿ ಟ್ರೋಲ್ ಮಾಡಬೇಡ.
ಗೇಮರ್ಗೆ ನೋಡಿ ಬೈಕರ್ಸ್ ಎಲ್ಲ ಫ್ಯಾನ್ಸ್ ಇದಾರೆ.
ಏನ್ರಿ ಮೀಡಿಯಾ? Social media.
ಬೇಕು ಬ್ರೋ, ನೆಕ್ಸ್ಟ್ ಅದೇ ಟಾರ್ಗೆಟ್.
I love you ಡಾ.
ಅಲ್ಲೇ ಒಂದು ಆಫ್ರಿಕನ್ ಟ್ವಿನ್ ನಿಂತೈತಿ, ಬಟ್ ಅದಕ್ಕಿಂತ ಜಾಸ್ತಿ ಕಾಸ್ಟ್ಲಿ ಇರೋ ಮೈಸೂರು ಟ್ವಿನ್ ಇಲ್ಲ ನಾವು.
ಏನ್ ಭಯ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಈ ಗಾಡಿ RPಗೆ ಏನಕ್ಕೆ ಪರ್ಫೆಕ್ಟ್ ಗೊತ್ತಾ? ಇದು RR 310, but logo ಹಾಕಿರೋದು BMW. ಇದು BMW ಅಲ್ಲ, ಆದ್ರೂ BMW ತರ ಮಾಡಿದ್ದಾರೆ. ಅವರು ಯೂಟ್ಯೂಬರ್ ಅಲ್ಲ, ಆದ್ರೂ ಯೂಟ್ಯೂಬರ್ ಅಂತ ಹೇಳ್ಕೊತಾರೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
Those were the really difficult days for me.
ನಮಸ್ಕಾರ ಬೆಂಗಳೂರು, ನಾನು ನಿಮ್ಮ ಟಿಪಿಕಲ್ ಕನ್ನಡಿಗ. ಇವತ್ತು ರೈಸ್ ಮೋಟೋ ಸ್ಟಾಲ್ ಅಲ್ಲಿ ಇದ್ದೀನಿ. ಇಲ್ಲಿ ಬನ್ನಿ, ನಿಮ್ಗೆ ಗುಡಿ ಸಿಗುತ್ತೆ, ಒಂದು ಲಕ್ಕಿ ಡ್ರಾ ಕೂಡ ಇದೆ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಬರ್ರ.
Whoever is coming and showing me that they're following will get more goodies.
Thank you so much.
Here you go.
Shirt Karunadu photo ಚೆನ್ನಾಗಿ ತೆಗಿಯಪ್ಪ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಗೋಣ ಕಂಡ್ರು, ತಲೆ ಕೆಟ್ಟೋಗಿ.
ಲಾಜಿಕಲ್ ಕಾಂಟೆಂಟ್ ನಮ್ದೆಲ್ಲ, ಹಿಂಗ ಸ್ಕ್ರಿಪ್ಟೆಡ್ ಅಲ್ಲ. ಎಲ್ಲ ನೋಡ್ತೀವಿ, ಇಲ್ಲೇ ಜೋಕ್ ಮಾಡ್ತೇವೆ. ಇದೇ ಶಂಟ್.
ನಾವ್ ಯಾವಾಗ ಈ ತರ ತಗೊಳ್ಳೋದು ಸೂಪರ್ ಬೈಕ್ಗಳು?
ಭಾಳ ಜಲ್ದಿ ಬ್ರೋ.
ಯಾವ್ದು ತಗೋತೀರಾ ಇದ್ರಲ್ಲಿ ನೀವು ಇಷ್ಟರಲ್ಲಿ?
Ducati bro.
Hyper motard.
Hyper motard ಒಂದಿಲ್ಲ bro, Ducati hyper motard.
Hyper motard ಐತಲ್ಲ ಬ್ರೋ ಅಲ್ಲಿ.
ಅಲ್ಲಿ ಇದೆ ಬ್ರೋ, 360p ಇದೆ.
ಇಲ್ಲಿ ಬ್ರೋ ನೀವು ಯಾವ್ದು ಸಿಕ್ಕರು ಬಿಡಲ್ವಾ? 140p ಇದ್ರೆ ಸಹ ನೋಡ್ತೀರಾ?
ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವತ್ ಗೊತ್ತು.
ಓಕೆ ರೆಡಿ, ನಾನು ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದೀವಿ, ಬೇಗ ಬರಿಬೇಕು. ಮೈಸೂರಿಂದ ಬಂದಿದ್ದಾರಂತೆ ಬೈಕ್.
ಬರಿಯ ಬೇಗ. ನಮ್ ಜೊತೆ ಇವತ್ತು ರೆಡ್ ಪ್ಯಾರಾಸೈಟ್ ಮತ್ತೆ ವಿಕಾಸ್ ಇಬ್ರು ಇದಾರೆ.
ಆಕ್ಚುಲಿ ಗೇಮರಿಗೆ ಮೋಟರ್ ಸೈಕಲ್ ಡೇ ಕರ್ಕೊಂಡ್ ಬಂದಾರೆ, ಅದೊಂದು ಬಹಳ ಖುಷಿ.
ನಿಮ್ಮನ್ನೆಲ್ಲ ನೋಡಿ ನಮಗೂ ತುಂಬಾನೇ ಖುಷಿ ಆಯ್ತು. ಕನ್ನಡದವರು ಈ ತರ ನಿಂತ್ಕೊಂಡು ಸ್ಟೇಜ್ ಮೇಲೆ ನೀವೆಲ್ಲ ಪ್ರೀತಿ ಕೊಡ್ತಿರೋದ್ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಇದೇ ತರ ಪ್ರೀತಿ ಕೊಡ್ತೀರಿ.
Thank you so much. ಇಲ್ಲ ಎಲ್ಲಾರು ಸಿಕ್ಸ್ ಬಿಡಿ ಹಿಂದೆ.
ಹೆಂಗ್ ಬ್ರೋ ಇದೆಲ್ಲ ಜನರ ಪ್ರೀತಿ ಹೆಗಲ್ ಮೇಲೆ ಸೈಕ್ ರೋಸ್ ಇಟ್ಕೊಂಡ್ರಲ್ಲ.
ನಮ್ಮ ಹೆಗ್ಲ ಮೇಲೆ ಜನರ ಪ್ರೀತಿಗಿಂತ ಜಾಸ್ತಿ ಜವಾಬ್ದಾರಿ ಇದೆ.
Great power comes with a great responsibility.
ತಪ್ಪ ಅಂತ ಅದು
ತಪ್ಪು ಆಕ್ಚುಲಿ.
ಇದನ್ ತಪ್ಪು ಅಂತ ಕೆಲವ್ರು ಅನ್ಕೊಂಡಿದ್ರೆ ಆ ಅನ್ಕೊಂಡವ್ರಿಗೆ ಹೇಳ್ತೀನಿ, ನಾವು ತಪ್ಪೇ ಮಾಡ್ತೀವಿ.
KTM ಫ್ಯಾನಾ ನೀನು?
ಯಾರು? ಇಲ್ಲ.
ಮತ್ತೆ ಪ್ಲಾಸ್ಟಿಕ್ ಅಂತ ಹಾಕೊಂಡಿದ್ಯಾ? ಸಕ್ಸಸ್ಫುಲ್ ಯೂಟ್ಯೂಬರ್ ಆದ್ರೆ ತಟ್ಟೆ ತುಂಬಾ ಊಟ ಇರುತ್ತೆ. ನಿಮ್ ತರ ಸ್ಟ್ರಗ್ಲಿಂಗ್ ಯೂಟ್ಯೂಬರ್ ಆದ್ರೆ ಖಾಲಿ.
ಬೈಕರ್ಸ್ ಮತ್ತು ಗೇಮರ್ಸ್ ಹೆಂಗಂದ್ರೆ, ನೀವು ವರ್ಲ್ಡ್ ಮಂಗ್ ಜೊತೆ ಪೆಪ್ಸಿ ಮಿಕ್ಸ್ ಹಾಕೈತಲ್ಲ ಹಂಗಿದ್ದಂಗೆ. ಎಷ್ಟು ಮ್ಯೂಚುವಲ್ ಆಗ್ಬಿಟ್ರೆ ಎಲ್ಲ ನಮ್ಮ ಟಿಪಿಕಲ್ ಬೈ ಪ್ರೆಸೆನ್ಸ್ ಇಂದ ಗೇಮಿಂಗ್ ಒಳಗೆ ಯಾವಾಗಿಂದ ಕಾಲಿಟ್ರೆ ಬೈಕರ್ಸ್ ಗೇಮರ್ಸ್ ಒಂದಾಗ್ಬಿಟ್ಟಾರ.
3 ಸೇರು ಅಕ್ಕಿಯನ್ನ ಖಾಲಿ, ಇನ್ನು ಮದ್ಯೇನಕ್ಕೆ ಬಂದಿಲ್ಲ ಆಸಾಮಿ.
ಫೈನಲಿ 3:30ಗೆ ಊಟ ಮಾಡ್ತಿದೀವಿ.
ನಿನ್ ಪುಣ್ಯ ನನ್ ಜೊತೆ ಇದ್ದ ಊಟ ಆದ್ರೂ ಸಿಗ್ತಾ ಇತ್ತಲ್ಲ.
ಕಿರಾಣವ್ರಿಗೆ ಅದು ಸಿಗ್ತಿದಿಲ್ಲ.
ಅಲ್ಲೇ ರಸ್ತೆಲ್ ಪಸ್ತೆಲ್ ರೊಟ್ಟಿ ತಿನ್ಬೇಕಾಯ್ತದ ಇವ್ರು, ಈ ತರ ಮಾಡ್ತಾರೆ ಇವರು.
ಟಿಪಿಕಲ್ ಅವ್ರ ಜೊತೆ ಇದ್ರೆ ಊಟ ಸಿಗ್ತಿದಿಲ್ಲ ಗೊತ್ತಿಲ್ಲ, ಬಟ್ ಜನರ ಪ್ರೀತಿ ಮಾತ್ರ
ಕೊಡ್ತಾ ಇಲ್ವಂತೆ. ಯಾಕೆಂದ್ರೆ ನಾವು ಜಾಸ್ತಿ ಜಾಮೂನ್ ತಿಂತಾ ಇದೀವಿ ಅಂತ. ಅದಕ್ಕೆ ಈಗ ನಾವು ಗುಂಪಲ್ಲಿ ಹೋಗ್ತೀವಿ.
ಇಡಿ ಇಡಿ ಇಲ್ಲಿ.
ಅಲ್ಲಿ ಯಾರು ಹೇಳಿ ಹೋಗಿದ್ದು ಟಿಪಿಕಲ್ ಬೈ ಹಟ್ರಲ್ಲ ಜಾಮೂನ್ ನಂದು.
ಬರ. ಹಾ ನೋಡಿ, ಇದರಿಂದ ಅರ್ಥ ಆಗೋದೇನು ಅಂದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ.
ಇವೆಲ್ಲ ಊಟ ಮಾಡಿದ್ರು ನಾನೇ ಕಡೆ ಊಟ ಮಾಡಿಲ್ಲ. ನಮ್ಮ ಮನೆ ಕಡೆ ಏನಾರು ಇವತ್ತು ವೆಜ್ ತಿನ್ಬಿಟ್ಟೆ ಅಂದರೆ ಮನೆಗೆ ಸೇರ್ಸಲ್ಲ. ಇವತ್ತು ಭಾನುವಾರದೊತ್ತು ಬಾಡ್ ತಿಂದಿಲ್ಲ ಅಂದರೆ ಭಾನುವಾರ ಅಲ್ಲ ಅದು.
ಮಾಂಸ ಆಗ್ಲಿ ಏನೇ ಆಗ್ಲಿ ಊಟ ಊಟ ಅಷ್ಟೇ.
ಕರ್ಕೊಬಂದು ಬಾಡೂಟ ಕೊಡ್ಸಿರ್ ಬಾಡೂಟ ತಿಂತಿದ್ದು, ಮೊಸರನ್ನ ಕೊಟ್ಟವ್ರೆ ಮೊಸರನ್ನ ತಿಂತ.
790 ಕಾಣಿಸ್ಬಿಡ್ತೀವಿ ಇವತ್ತು. ಇವಾಗ 390 ನೋಡಿದೀರಾ ಅಲ್ವಾ? ಟ್ವಿನ್ ಸಿಲಿಂಡರ್ 790 ಇದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ.
ಉಡಾ ಹುಡುಗರ ಜೊತೆ ಅಡ್ಡಾಡ್ಬೇಡ ಅಂತಾರಲ್ಲ ಇವರೇ, ಇಂಥವ್ರು ಇವರ ಉಡಾ ಹುಡುಗರು.
ಇದೆಲ್ಲ ಒಂಥರ ಅದು ಅಪ್ಪು ಫ್ಯಾನ್ಸ್ಗೆ ಸ್ಪೆಷಲ್ ಆಗಿ ಒಂಥರ ಲವ್ ಈ ಗಾಡಿ ಅಂದ್ರೆ. ಮಿಲನ ಮೂವಿಲಿ ಇದನ್ನ ಅಪ್ಪು ಅವ್ರು ಓಡಿಸ್ತಾರಲ್ಲ, ಅಲ್ಲಿಂದ ನೋಡೋದ್ರಿಂದ ಈ ಬೈಕ್ಗೆ ಸ್ಪೆಷಲ್ ಆಗಿ ಲವ್ ಇದೆ.
ಹಿಂಗ ಪೊಕ್ಕಿ. ಇಲ್ಲಿ ಏನ್ ಬರ್ತಾರೆ ಹೇಳ್ರಿ? ಲಾಸ್ಟಿಗೆ ಅರಿಗತ್ತೋ ಹಿಂಗ ಅರಿಗತ್ತೋ ಅರಿಗತ್ತೋ.
ನಿಮ್ಗೆ ಬರೀ ಜನರ ಕೈಲಿ ಸಬ್ಸ್ಕ್ರೈಬ್ ಮಾಡ್ಸಲ್ಲ, ಪೂಜಾ ಬೋರ್ಡ್ ತರಿಸಿದೀನಿ, ದೇವದ ಕೈಲಿ ಸಬ್ಸ್ಕ್ರೈಬ್ ಮಾಡಿಸ್ತೀನಿ.
ನಾವೆಲ್ಲ ಬೇರೆ ಬೇರೆ ಕಮ್ಯುನಿಟಿ ಯೂಟ್ಯೂಬರ್ಸ್ ಆಗಿದ್ರು ಕೂಡ ಇಲ್ಲಿ ಸೇರಿರೋದಕ್ಕೆ ಮೇನ್ ರೀಸನ್ ಏನು ಅಂದ್ರೆ ನಮ್ಗೆಲ್ಲ ಬೈಕ್ ಮೇಲೆ ಇರುವಂತ ಪ್ರೀತಿ. ಒಬ್ಬ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇರೋದು ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿ ನಾನು ನಿಂತ್ಕೊಂಡು ಬೇರೆಯವರು ಕಿರಿಸ್ತಾ ಇದ್ದೆ, ಇವತ್ತು ನನಗೆ ನೀವು ಕಿರಿಸ್ತಾ ಇದ್ದೀರಾ, ನಿಮ್ಗೆ ಇನ್ನೊಂದ್ ದಿವಸ ಇನ್ಯಾರಾದ್ರೂ ಕಿರಿಸ್ತಾರೆ. ಇದೇ ತರ ಕಂಟಿನ್ಯೂ ಆಗ್ಬೇಕು. Thank you so much ಎಲ್ರಿಗೂ. ಕಾಂಟೆಂಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಕಾಂಟೆಂಟ್ ಹಿಂಗ್ ಹೋಗ್ತಾ ಇರುತ್ತೆ, ಜನ ಇಷ್ಟಪಡಕ್ ಶುರು ಮಾಡ್ತಾರೆ. ಇಲ್ಲಿ ಒಂದು ಪೀಕಲ್ಲಿ ಕ್ರಿಂಜ್ ಆಗುತ್ತೆ, ಅದನ್ನ ಕಂಟಿನ್ಯೂ ಮಾಡಿದ್ರೆ ಬಿದ್ದು ಬಿಡ್ತೀವಿ. ಸೊ ಇಲ್ಲಿ ಹೋದಾಗ ನಿಲ್ಸ್ಬಿಡ್ಬೇಕು.
ಬ್ರೋ ಇದೇನಂದ್ರೆ RP ಇರ್ಬೇಕದು.
ಇದು ಕ್ರಿಂಜ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಒಂಟಿ ಬ್ರೋ ಬನ್ನಿ ಇಲ್ಲಿ. ಇಷ್ಟೊತ್ತು ನನ್ನ ಹತ್ರ ಕ್ಯಾಮ್ರಾ ಬಿಟ್ಟೋಗಿದ್ರಲ್ಲ, ನಿಮ್ಗೆ ಏನ್ ಅನ್ಸಲ್ವಾ?
ಅದು ತುಂಬಾ ನಂಬಿಕೆ ನಂಬಿಕೆ.
ನಂಬಿಕೆ ಏನಂತೀರಾ?
ಇವ್ರ ಕೈಲಿ ಕೊಡಲ್ಲ ನಾನು, ಇವ್ರ ಕೈಲಿ ಕೊಡಲ್ಲ.
ನಿದ್ದೆ ಬತ್ತೈತೆ, ನಿದ್ದೆನೆ ಮಾಡಿಲ್ಲ 4-5 ದಿನದಿಂದ ಓಡಾಡ್ಕೊಂಡು. ನಿದ್ದೆ ಮಾಡಿದ್ರೆ ಸಾಕು ಅನ್ಸ್ತಾ ಇತ್ತು ನನಗೆ. ಅಲ್ಲಿ ಅಲ್ಲಿ
ಊರಿಗೆ
ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ ರಭಸ, ಗಾಲಿಗೆ ಸೋಲುವ ಮಗುವ ಮನಸ.